Hi friends, welcome to Lakshmiumesh Kannada channel. ವರಮಹಾಲಕ್ಷ್ಮಿ ವ್ರತದ ಕಥೆ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಸಮಸ್ತ ಕನ್ನಡ ನಾಡಿನ ಜನತೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾಯಿ ವರಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲೆ ಇರಲಿ. ಈ ಸುದಿನ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ಯಾರು ಓದುವವರೋ, ಯಾರು ಕೇಳುವವರೋ ಅವರೆಲ್ಲರಿಗೂ ವರಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಲಭಿಸುವುದು. ಆದ್ದರಿಂದ ನಾನು ಸಹ ಈ ಕಥೆಯನ್ನು ಓದಿ ನಿಮಗೆ ಸಹ ತಿಳಿಸಬೇಕೆಂದು ಇಚ್ಛಿಸುತ್ತಿದ್ದೇನೆ. ವರಮಹಾಲಕ್ಷ್ಮಿಯ ಕಥೆ ಪ್ರಾರಂಭ ಮಾಡೋಣ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಟಲ, ಖರ್ಜೂರ, ದೇವಹೊನ್ನೆ, ಅಶೋಕ ಮೊದಲಾದ ವೃಕ್ಷಗಳಿಂದ ಕೂಡಿರುವ ಜಾಗಗಳಲ್ಲಿ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ ಮೊದಲಾದ ಋಷಿಗಳಿಗೆ ನೆಲೆಯಾದ ಸ್ಥಳಗಳಲ್ಲಿ ರತ್ನ ಸಿಂಹಾಸನದಲ್ಲಿ ಆಸೀನನಾಗಿರುವ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿಯು ಕೇಳುತ್ತಾರೆ, ಓ ಕಾಂತನೇ, ಲೋಕದ ಹಿತಕ್ಕಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಇರುವಂತಹ ಒಂದು ವ್ರತವನ್ನು ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಾರೆ. ಈ ಮಾತನ್ನು ಕೇಳಿ ಈಶ್ವರನು, ವ್ರತದಲ್ಲಿ ಉತ್ತಮವಾದ ವ್ರತ ಇರುವುದು, ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಇರುವುದು, ಸುಖದಾಯಕವಾಗಿಯೂ ಇರುವುದು ಎಂದು ಹೇಳಿ ಈ ಪಾವನವಾದ ವ್ರತಕ್ಕೆ ವರಮಹಾಲಕ್ಷ್ಮಿ ವ್ರತ ಎಂದು ಹೇಳಿ ಶ್ರಾವಣ ಮಾಸದ ಪೌರ್ಣಿಮೆಯ ದಿವಸಕ್ಕೆ ಮೊದಲು ಬರುವ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಯಾವ ವಿಧವಾಗಿ ಮಾಡಬೇಕು, ಈ ವ್ರತದ ದೇವತೆ ಯಾರು ಎಂದು ಹೇಳುತ್ತೇನೆ ಕೇಳು ಎಂದು ಈಶ್ವರನು ಪಾರ್ವತಿಗೆ ಹೇಳಿದರು. ಬಂಗಾರದ ಪ್ರಾಕಾರಗಳಿಂದ ಕೂಡಿದ ಆಭರಣಗಳಿಂದ ಅಲಂಕಾರವಾದ ಕುಂಡಿನವೆಂಬ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಇದ್ದಳು. ಆಕೆಯು ಪತಿ ಪತ್ನಿಗೆ ಪಾರಾಯಣ ಮಾಡುವಂಥವಳು, ಅತ್ತೆ ಮಾವನಿಗೆ ಉತ್ತಮವಾದ ಸೇವೆ ಮಾಡುವಂಥವಳೂ ಆಗಿದ್ದಳು. ಸಕಲ ಶಾಸ್ತ್ರಗಳನ್ನು ತಿಳಿದಂಥವಳು, ನಿರ್ಮಲವಾಗಿ ಮಾತನಾಡುವಂಥವಳೂ ಆಗಿದ್ದಳು. ನಿರ್ಮಲವಾದ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯು ಪ್ರಸನ್ನವಾಗಿ, ಎಲೇ ಚಾರುಮತಿಯೇ, ಮಂಗಳಕರಳೇ, ನಿನಗೆ ಶುಭವಾಗಲಿ. ನಿನಗೆ ಶುಭವನ್ನು ಕೊಡಲು ನಾನು ವರಮಹಾಲಕ್ಷ್ಮಿಯು ಬಂದಿರುವೆನು, ನಿನಗೆ ಶುಭವಾಗುವುದೆಂದು ಹೇಳಿ ಶ್ರಾವಣ ಮಾಸದಲ್ಲಿ ಬರುವ ಪೌರ್ಣಮಿಯ ಮುಂಚಿತವಾಗಿ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಿ ನಿನ್ನ ಇಷ್ಟಾರ್ಥಗಳೆಲ್ಲವನ್ನು ಈಡೇರಿಸುವೆ ಎಂದು ಹೇಳಲು ಸ್ವಪ್ನದಲ್ಲಿ ಚಾರುಮತಿಯು ಆ ದೇವರನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯಸ್ವರೂಪಿಯು.
ಮೂರು ಲೋಕದಲ್ಲಿ ಸ್ತುತಿಸಲ್ಪಟ್ಟವಳು, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಇರುವವಳು, ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾದವಳು ನಾನೇ ಧನ್ಯೋಸ್ಮಿ. ಓ ಹರಿಪ್ರಿಯೆ, ಹಿಂದಿನ ಜನ್ಮದಲ್ಲಿ ನಾ ಮಾಡಿದ ಪುಣ್ಯದ ಕೆಲಸವೋ ಏನೋ, ನಾನು ನಿನ್ನ ದರ್ಶನ ಮಾಡಲು ಕಾರಣಳಾಗಿದ್ದೇನೆ ಎಂದು ಹೇಳಿದರು. ಸ್ತೋತ್ರವನ್ನು ಹೇಳಿದಳು. ಆಗ ವರಮಹಾಲಕ್ಷ್ಮಿಯು ವರವನ್ನು ಕೊಟ್ಟು ಮಾಯವಾದರು. ಆನಂತರ ಸ್ವಪ್ನವನ್ನು ಕಂಡ ಚಾರುಮತಿಯು ನಿದ್ರೆಯನ್ನು ಹೋಗದೆ ಎಚ್ಚರವಾಗಿದ್ದು ಎಲ್ಲರೂ ಅಂದರೆ ಮನೆಮಂದಿಯೆಲ್ಲ ಎದ್ದ ತಕ್ಷಣ ಬಹಳ ಸಂತೋಷಭರಿತವಾಗಿ ಸ್ವಪ್ನದಲ್ಲಿ ಕಂಡ ವಿಚಾರ ಹಾಗೂ ದೇವಿಯ ಬಗ್ಗೆ ಹೇಳಿದಳು. ಇದನ್ನು ಕೇಳಿದ ಮನೆಯವರು, ನೀ ಕಂಡ ಸ್ವಪ್ನ ಬಹಳ ಶುಭಕರವಾಗಿದ್ದು ನಾವೆಲ್ಲರೂ ಸೇರಿ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿದರು. ಎಲ್ಲರೂ ಶ್ರಾವಣ ಮಾಸದ ಪೌರ್ಣಿಮೆಯ ಮುಂಚೆ ಬರುವ ಶುಕ್ರವಾರಕ್ಕಾಗಿ ಕಾತು ಕುಳಿತರು. ಆ ಶುಭ ದಿನ ಬಂದೇ ಬಿಟ್ಟಿತು. ಆ ದಿನ ಎಲ್ಲರೂ ಸಂತೋಷದಿಂದ ಸ್ತ್ರೀಯರು ಮಡಿಯಿಂದ ಸ್ನಾನ ಮಾಡಿ ಒಳ್ಳೆ ಹೊಸ ಬಟ್ಟೆಗಳನ್ನು ಉಟ್ಟು ವಸ್ತ್ರ ಆಭರಣಗಳಿಂದ ಶೃಂಗಾರಗೊಂಡರು. ಅಕ್ಕಿ ಮತ್ತು ಆಲದ ಬಳ್ಳಿಯಿಂದ ಪರಿವೃತವಾದ ಕಳಸದಲ್ಲಿ ತಾಯಿ ವರಮಹಾಲಕ್ಷ್ಮಿ ಆಹ್ವಾನ ಮಾಡಿ ಚಾರುಮತಿ ಮತ್ತು ಕುಟುಂಬದವರು ಬಹಳ ಸಂತೋಷದಿಂದ ಭಕ್ತಿಯಿಂದ ವ್ರತವನ್ನು ಆಚರಿಸಿದರು. ಪದ್ಮಾಸನೆ ಪದ್ಮಪ್ರಿಯೆ ಎಂಬ ಶ್ಲೋಕವನ್ನು ಎಲ್ಲರೂ ಹೇಳಿ ದೇವಿ ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿದರು. ಅರ್ಚನೆ ಆರತಿ ಪೂಜೆಯನ್ನು ಮಾಡಿ ಎಲ್ಲರೂ ಬಲಹಸ್ತದಲ್ಲಿ ದಾರವನ್ನು ಕಟ್ಟಿಕೊಂಡರು. ತುಪ್ಪದಲ್ಲಿ ಮಾಡಿದ ಭಕ್ಷ್ಯ ಭೋಜನಗಳನ್ನು ಹಾಗೆ ಹಣ್ಣು ಹಂಪಲುಗಳನ್ನು ದೇವಿಗೆ ನೈವೇದ್ಯ ಮಾಡಿದರು. ನಂತರ ವೇದಶಾಸ್ತ್ರ ಪಾರಂಗತನಾದ ಬ್ರಾಹ್ಮಣನಿಗೆ ಹನ್ನೆರಡು ಭಕ್ಷ್ಯಗಳನ್ನು ಮತ್ತು ದಕ್ಷಿಣೆ ತಾಂಬೂಲವನ್ನು ಬಾಗಿಣವಾಗಿ ಕೊಟ್ಟು ನಂತರ ತಾವು ಮಾಡಿದ ಭಕ್ಷ್ಯಭೋಜನಗಳನ್ನು ಸ್ವೀಕರಿಸಿ ಸಂತೋಷದಿಂದ ವ್ರತವನ್ನು ಆಚರಿಸಿದರು. ಈ ವ್ರತವನ್ನು ಮಾಡಿದ ಕೆಲವು ಅಂತರದಲ್ಲಿಯೇ ವರಮಹಾಲಕ್ಷ್ಮಿಯ ಪ್ರಭಾವದಿಂದಲೇ ಚಾರುಮತಿ ಹಾಗೂ ಮೊದಲಾದ ಸ್ತ್ರೀಯರು ಸ್ವಲ್ಪ ಸಮಯದ ನಂತರ ಬಹಳ ಸುಖಕರವಾಗಿಯೂ ಹಾಗೆ ಮುತ್ತು ರತ್ನ ಹಾರಗಳಿಂದ ತಮ್ಮ ಕೊರಳ ತುಂಬ ಏರಿಸಿಕೊಂಡರು. ಹೀಗೆ ಐಶ್ವರ್ಯ ಒಂದೇ ಅಲ್ಲದೆ ಪುತ್ರ ಪೌತ್ರಗಳನ್ನು ಧನ ಧಾನ್ಯಗಳನ್ನು ಪಡೆದು ಸದಾ ಅನ್ನದಾನ ಮಾಡುವುದರಿಂದ ಬಂಧು ಬಳಗವನ್ನು ರಕ್ಷಿಸುವುದರಲ್ಲಿಯೂ ಅತ್ಯಂತ ಶ್ರೇಷ್ಠತೆಯನ್ನು ಹೊಂದಿದರು. ಮನೆ ಮನಸ್ಸುಗಳಿಂದ ಸುಖವಾಗಿದ್ದರು ಎಂದು ಶಿವನು ಪಾರ್ವತಿಗೆ ಹೇಳಿ ನಂತರ ದೇವಿಯ ದೇವಿಯೇ ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸು ಆಚರಿಸುವವರಿಗೆ ಫಲವುಂಟಾಗುವುದು. ಚಾರುಮತಿಯಿಂದ ಎಲ್ಲರೂ ವ್ರತವನ್ನು ಮಾಡಿ ಸುಖ ಸಂತೋಷದಿಂದ ಇರುವರು. ನಂತರ ಎಲ್ಲರೂ ಚಾರುಮತಿಯನ್ನು ಕೊಂಡಾಡಿದರು. ಈ ವ್ರತವು ವರಮಹಾಲಕ್ಷ್ಮಿ ವ್ರತ ಎಂದು ಲೋಕದಲ್ಲಿ ಪ್ರಸಿದ್ಧಿ ಪಡೆಯಿತು. ಈ ವ್ರತವನ್ನು ಎಲ್ಲ ವ್ರತಗಳಿಗಿಂತ ಶ್ರೇಷ್ಠವಾದ ಈ ವ್ರತ ಆಯಿತು.
ಈ ವ್ರತದಿಂದ ಎಲ್ಲರಿಗೂ ಧನ, ಧಾನ್ಯ, ಸಂತಾನ, ಅಷ್ಟೈಶ್ವರ್ಯಗಳು ಲಭಿಸುವುದು. ದೇವಿ, ಯಾರು ಈ ಕಥೆಯನ್ನು ಕೇಳುವರೋ, ಯಾರು ಈ ಕಥೆಯನ್ನು ಹೇಳುವರೋ ಅವರಿಗೆ ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ತಪ್ಪದೇ ಲಭಿಸುವುದು. ಅವರಿಗೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುವುದು ಎಂದು ಶಿವನು ಪಾರ್ವತಿಗೆ ಹೇಳಿದನು. ಈ ರೀತಿಯಾಗಿ ವರಮಹಾಲಕ್ಷ್ಮಿಯ ಕಥೆ ಸಮಾಪ್ತಿಯಾಗುತ್ತದೆ. ನೀವು ಸಹ ನಿಮ್ಮ ಕೈಲಾದ ಮಟ್ಟಿಗೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ಸುಖ ಸಮೃದ್ಧಿಯಿಂದ ಬಾಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.